ಆತ್ಮೀಯ ಕರುನಾಡಿಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ದತ್ತು ಸ್ವೀಕಾರ ವಿಚಾರದಲ್ಲಿ ಕಾನೂನು ಸಮರ ಎದುರಿಸುತ್ತಿರುವ sonu gowda ಮತ್ತು ಅವರಂತೆ ಎಷ್ಟೋ ಜನ ಸಾಮಾನ್ಯ ತಿಳುವಳಿಕೆ ಇಲ್ಲದಿರುವುದು ವಿಷಾದನೀಯ. ಇನ್ನು ಮುಂದೆ ಯಾರೇ ಆಗಲಿ ಈ ವಿಚಾರದಲ್ಲಿ ಕಾನೂನು ಜ್ಞಾನ ಇದ್ದರೆ ತುಂಬ ಒಳ್ಳೆಯದು. ಹಾಗಾದರೆ ದತ್ತು ಸ್ವೀಕಾರ ಎಂದರೆ ಏನು ಎಂಬುದರ ಬಗ್ಗೆ ಅರಿಯುವುದಾದರೆ, ಅನಾಥ, ನಿರ್ಗತಿಕ ಹಾಗೂ ತಿರಸ್ಕರಿಸಲ್ಪಟ್ಟ ಮಕ್ಕಳಿಗೆ ಉತ್ತಮ ವಾತಾವರಣ ಕಲ್ಪಿಸಿ ಅವರಿಗೆ ಪ್ರೀತಿ, ರಕ್ಷಣೆ ಒದಗಿಸಿ ಉತ್ತಮ ಭವಿಷ್ಯ ರೂಪಿಸುವುದಾಗಿದೆ. ದತ್ತು ಸ್ವೀಕಾರದ ಪ್ರಮುಖ ಕಾಯ್ದೆಗಳೆಂದರೆ the Hindu Adoption and Maintaining Maintenance Act nineteen fifty six ಹಾಗೆ the Guardianship and Ward Act eighteen ninety ಆಗಿದೆ. ದತ್ತು ಪಡೆಯುವುದು ಕಾನೂನುಬದ್ಧ ಪ್ರಕ್ರಿಯೆಯಾಗಿದೆ. ದತ್ತು ಸ್ವೀಕಾರಕ್ಕೆ ಯಾವ ಮಕ್ಕಳು ಅರ್ಹರೆಂದರೆ, ಪರಿಸ್ಥಿತಿಯ ಒತ್ತಡದಿಂದಾಗಿ ನೈಜ ತಂದೆ ತಾಯಿಗಳು ತಮ್ಮ ಸ್ವ ಇಚ್ಛೆಯಿಂದ ಒಂದು ಸಂಸ್ಥೆಗೆ ಒಪ್ಪಿಸುತ್ತಾರೆ. ಇದಕ್ಕೆ ಲಿಖಿತ ದಾಖಲೆಯನ್ನು ಸಹ ನೀಡಬೇಕಾಗುತ್ತದೆ. ಹಾಗೆಯೇ ಸಂಸ್ಥೆಯವರು ಈ ಮಗು ದತ್ತು ಪಡೆಯಲು ಅರ್ಹವಾಗಿದೆ ಎಂದು ನ್ಯಾಯಾಲಯದ ಮುಂದೆ ಪ್ರತಿಪಾದಿಸುತ್ತಾರೆ. ಹಾಗೂ ಕೆಲವೊಂದು ಸಂದರ್ಭಗಳಲ್ಲಿ ಕಳೆದು ಹೋದ ಮಗು ಅಥವಾ ಆಸ್ಪತ್ರೆಯಲ್ಲಿ, ಇತರ ಸಾರ್ವಜನಿಕ ಸ್ಥಳಗಳಲ್ಲಿ ದೊರಕುವ ಅನಾಥ ಮಕ್ಕಳನ್ನು ಪೊಲೀಸರು ವಶಕ್ಕೆ ಪಡೆದು ಬಾಲ ಕಲ್ಯಾಣ ಮಂಡಳಿ ಮುಂದೆ ಹಾಜರುಪಡಿಸುತ್ತಾರೆ. ನ್ಯಾಯಾಲಯದಲ್ಲಿ ವಿಚಾರಣೆಯ ನಂತರ ನೈಜ ತಂದೆ ತಾಯಿಗಳು ದೊರಕದಿದ್ದಾಗ ಅಂತಹ ಮಕ್ಕಳನ್ನು ದತ್ತು ಪಡೆಯಬಹುದು. ಸಂಘ ಸಂಸ್ಥೆಗಳು, ಅನಾಥಾಶ್ರಮದಲ್ಲಿ ಬೆಳೆಯುತ್ತಿರುವ ಮಕ್ಕಳು ಸಹ ಅರ್ಹರಿರುತ್ತಾರೆ. ಇನ್ನು ದತ್ತು ಪಡೆಯಬೇಕಾದರೆ ಪಡೆಯುವವರು ದಂಪತಿಗಳಾಗಿದ್ದು ಮಕ್ಕಳನ್ನು ಹೊಂದಿಲ್ಲದಿದ್ದ ಸಂದರ್ಭದಲ್ಲಿ ದತ್ತು ಪಡೆಯುವ ಪಾಲಕರು ಮತ್ತು ಮಗುವಿನ ವಯಸ್ಸಿನ ಅಂತರ ನಲವತ್ತೈದು ವರ್ಷ ಮೀರಿರಬಾರದು. ದತ್ತು ಪಡೆಯುವ ಪಾಲಕರು ಕನಿಷ್ಠ ವರಮಾನ ಐದು ಸಾವಿರ ರೂಪಾಯಿಗಳನ್ನಾದರೂ ಹೊಂದಿರಬೇಕಾಗುತ್ತದೆ. ಇನ್ನು ಒಂಟಿ ಪಾಲಕರು, ಅವಿವಾಹಿತರು, ವಿಧವೆಯರು, ವಿಚ್ಛೇದನ ಪಡೆದವರು ಇವರು ಸಹ ದತ್ತನ್ನು ಪಡೆಯಬಹುದಾಗಿದ್ದು, ಇವರು ಮತ್ತೆ ದತ್ತು ಪಡೆಯಬೇಕಾದ ಮಗುವಿನ ವಯಸ್ಸು ಇಪ್ಪತ್ತೊಂದು ವರ್ಷ ಅಂತರವಿರಬೇಕಾಗುತ್ತದೆ. ಹಾಗೆಯೇ ಇಂತಹ ಒಂಟಿ ಪಾಲಕರು ದತ್ತು ಪಡೆಯಬೇಕಾಗಿದ್ದಲ್ಲಿ ಅವರಿಗೆ ಕನಿಷ್ಠ ಮೂವತ್ತೊಂದು ವರ್ಷ ಮೇಲ್ಪಟ್ಟಿರಬೇಕು. ದತ್ತು ಸ್ವೀಕಾರ ಪ್ರಕ್ರಿಯೆ ಹೇಗಿರುತ್ತದೆ ಎಂದರೆ, ದತ್ತು ಪಡೆಯುವವರು ಮಾನ್ಯತೆ ಇರುವ ಸಂಸ್ಥೆಗಳನ್ನು ಮೊದಲು ಸಂಪರ್ಕಿಸಬೇಕಾಗುತ್ತದೆ. ಬೇಕಾಗುವ ದಾಖಲೆಗಳು. ಕಾ ದತ್ತು ಸ್ವೀಕಾರವು ಯಾವಾಗಲೂ ಕಾನೂನುಬದ್ಧವಾಗಿಯೇ ಇರಬೇಕಾಗುತ್ತದೆ. ಇಲ್ಲದಿದ್ದಲ್ಲಿ ಶಿಕ್ಷೆಯನ್ನು ಅನುಭವಿಸುವುದಂತೂ ಗ್ಯಾರಂಟಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇವರನ್ನ ಸಂಪರ್ಕಿಸಬೇಕಾಗುತ್ತದೆ. ಹಾಗೆಯೇ ಅವರ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಎರಡು ಮೂರು ಐದು ಮೂರು ಏಳು ಎಂಟು ಸೊನ್ನೆ ಆಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಇವು ನೀವು ಸಹ ದೂರವಾಣಿ ಕರೆಯನ್ನು ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು.